ಅಲ್ಲ, ನಿನ್ನ ಎತ್ತಿಗೆ ಬೆಂಕಿ ಕಂದರು, ನಿನ್ನ ಸಣ್ಣ ಎತ್ತಿ ಬೈಲ್ ಮುನ್ನಾಕಂದರು, ಮಾನ ಮರುವುದಿಲ್ವ ನಿನಗೆ? ಮಾನ ಮರುವುದಿಲ್ವ ಹೇಳು? ನಿನ್ ಜನ್ಮಕ್ಕೆ ಬೆಂಕಿ ನಿನ್ನ ಏನು ಅನ್ಕೊಬಿಟ್ಟಿದ್ಯಾ ನೀನು? ಏನು ಅನ್ಕೊಬಿಟ್ಟಿದ್ಯಾ? ವೇಣು ಸುದ್ದಿಗೆ ಯಾಕೆ ಹೋಗಿದ್ದೆ ನೀನು? ಯಾಕೆ ನನ್ನ ಮಗಳು ಬಂದಿರೋದು ನಿಂಗೆ ಇಷ್ಟ ಇಲ್ವಾ? ಏನು ಕೊಡ್ಬೇಕಾಗಿತ್ತು? ಓದ್ಕೊ ಬರ್ಬೇಕಾಗಿತ್ತು ನಿನಗೆ. ನೀನು ಎಷ್ಟು ಒರ್ಸ್ ಕಳ್ಸಿದೆ ನನ್ನ ಮಗಳಿಗೆ? ನನ್ನ ಎಳಿ ಮೈಂಬ ನನ್ನ ಮಗಳಿಗೆ ಒರ್ಸ್ ಕಳ್ಸಿದ. ನೋಡಿದ್ರೆ ಪಾಪ ಕೈ ಎತ್ತಿ ಮುಗಿಬೇಕು ನಮ್ಮ ಅತ್ತಿಗೆಗೂ ನಮ್ಮ ಅಣ್ಣಂಗುವೆ. ಏನೋ ಒಪ್ಕೊಂಡು ತಾವೇ ಖರ್ಚಾಕ ಮದುವೆ ಮಾಡ್ಕೊಂಡವ್ರೆ. ಅವ್ರ ಋಣನೇ ನಿನ್ನ ಹೆಗ್ಲ ಮೇಲೆ ತಲೆ ಮೇಲೆಲ್ಲ ಕುಂತದೆ. ಇನ್ನೂ ಏನು ಕೊಡ್ಬೇಕಾಗಿತ್ತ ಕಣೆ ಅವನಿಗೆ? ಎಲ್ಲ ಕೊಡ್ಬೇಕಾಗಿತ್ತು ನಿನ್ಗೆ? ಏನು ಕೊಡ್ಬೇಕಾಗಿತ್ತು? ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರು. ನ್ಯಾಯವಾಗಿ ಬುದ್ಧಿ ಕಲಿ ನೀನು.
ಏಯ್, ನಿಂಗೆ ತಲೆ ಕೆಟ್ಟೋಗಿದ್ದದ? ನಾನೇನಂದೆ ನಾನು? ಅದನ್ನ ಆಲೆ ಚಾಡಿ ಹೋಗ್ಬಿಟ್ಟವಳಲ್ಲ. ಇಂಥ ಚಾಡ್ಗುರ್ಕ್ ಬುದ್ಧಿ ಕಲ್ತ್ರೆ ಉದ್ಧಾರ ಆದಂಗೆ ಕಲ್ತ್ಬಿಡು ಮನೆ.
ಮಗಳು ಇಲ್ದವ್ರು ಹೇಳಿದಾಳ. ಎಷ್ಟು ಕೊಟ್ಟು ಮಡಗಿದ ಎಣ್ಣೆ ಹಾಕಂಗೆ ನೆಮ್ಮದಿ ಕೊಡ್ತಾರ ನೀನು? ಅಪ್ರೂಪದಂಗೆ ಬರೋ ಮಗಳಿಗೆ ಎಲ್ಲಾರೇ ಉಣ್ಣವ ತಿನ್ನವ ಏನ್ ಬೇಕವ ಏನು ಉಂಡಿಯವ ಏನು ತಿಂದಿಯವ ಅಂತ ಕೇಳ್ದಾನೆ ಬಿಟ್ಟು ಓದ್ಕೊ ಬರ್ಬೇಕಾಗಿತ್ತು ಅವಳು ಗಂಡ ಮನೆಯಿಂದ. ಎಷ್ಟು ಕೊಟ್ಟು ಕಳ್ಸಿದೆ ನೀನು? ನಾಚ್ಕೈಕು ನೀನು ಮಾತಾಡಕ್ಕೆ ನಿನ್ಗೆ.
ಈ ಬುದ್ಧಿ ಕಲ್ತ್ರೆ ಇವಳು ಉದ್ಧಾರ ಕತೆ ಬಿಡು, ಇವಳು ಉದ್ಧಾರ ಕತೆ. ಚಾಡ್ಗುರ್ಕಿ ಹೆಂಗೆ ಚಾಡಿ ಹೇಳುದ್ಲ? ಏನು ಅನ್ಬಿಟ್ರೆ ಅಂತ ನಾನು ಏನು ಅನ್ಬಾರ್ದು ಅನ್ಬಿಟ್ಟೈತೆ ನಿನ್ನ ಮಗಳಿಗೆ. ಓಹೋ, ಪರವಾಗಿಲ್ಲ ಕಲೆ, ನೀನು ಸುಮಾರಾಗಿ ಮಾತಾಡ್ತೀಯ.
ಯಾಕೆ ಮರೆ, ಯಾಕೆ ಯಾಕಂದೆ ನೀನು? ಅನ್ಬೇಕು ಅನ್ನೋದೇನಿದೆ ನಿನ್ಗೆ? ನಿನ್ ಹೇಗಿತ್ತಾಗ ಬೆಂಕಿ ನಿನ್ನ ಇಳಿಸ್ತೀನಿ ಸರಿಯಾಗಿ ಮರುವಾದೆ ನಿನ್ಗೆ ಕಂಡಿದೀಯಾ ಲೋಪರ್ ನನ್ನ ಮಗನೇ? ಯಾಕ್ಲೆ ಯಾಕೆ ಮಾತಾಡಿಯ ನೀನು? ಯಾಕೆ ಮಾತಾಡಿ ನೀನು ಅಂತ ನಾನು ಅಳಿ ಮೈನ್ ಬೋದಂತೆ ನೀನು ಅವ್ರಿಗೆ ಬೈ ಅಂತ ಏನು ಹೇಗೈತೆ ನಿನ್ಗೆ? ಅಲ್ಲ, ಏನು ಹೇಗ್ತಾ ಇದ್ದದು ಅಂತ ನಿನಗೆ ಏನು ಮಾಡ್ಕೊಡ್ಬೇಕಾಗಿತ್ತು? ಯಾಕೆ ನಿನಗೆ ಇರೋ ಒಂದು ಹೊಸ ಮೇಸಕ್ಕಿಲ್ಲ ಎತ್ಕೊಳ್ ಬೇರೆ ಬೇಕಾ ನಿನಗೆ? ಎತ್ಕೊಳ್ಳು, ಇರೋದೊಂದು ಹೊಸ ಮೇಸಕ್ಕಿ ಯೋಗ್ಯತೆ ಇಲ್ಲ. ನಾನು ಎಲ್ದಾಡ್ಬೇಕು ಅದನ್ನ? ಒಂಚೂರು ಒತ್ತಾದ್ರೆ ಒಂಚೂರು ಮನೇಲಿ ಬಂಗಾದೆ ಅಂದ್ರುವೆ ಹಸ ಇಟ್ಕೊಂಡು ಹೋಗಿ ಮೇಯ್ಸದ, ಒಂದ್ಗಳಿಗೆ ಕಟಾಕದ, ಒಂದು ನೀರು ತೋರದ, ಒಂದು ಹುಲ್ಲಾಕದ, ಏನಾರ ನಿಗವಣೆ ಇರೋದು ನಿನಗೆ? ನಿನಗೆ ಯಾಕೆ ಎತ್ಕೊಳ್ ಬೇರೆ ಎತ್ಕೊಳ್ಳ ಬೇಕು ನಿನಗೆ? ನೀನು ಹೇಗಿತ್ತಾಗ ಬೆಂಕಿ ಕಂದರು. ಅಲ್ಲ, ಹೊಟ್ಟೆ ಉರಿ ಕರ್ಬಲ್ತಾನವ ಹೊಸಿ ಕಮ್ಮಿ ಕಲಿ. ಮನೇಲ್ದಾನೆ ಕುಂತಿದ್ರು ಪಾಪ, ಹೆಂಗೋ ಅಯ್ಯೋ ಸರಿಕ್ರು ಬದುಕ್ತಾರಲ್ಲ ಬಾಳ್ತಾರಲ್ಲ ಅಂತವ ಖುಷಿ ಪಡು. ಅದ್ಬಿಟ್ಟು ಹೊಟ್ಟೆ ಉರಿ ಮಾಡ್ಬೇಡಕ, ನಿನ್ ಬಾಯಲ್ಲಿ ಮುಣ್ಣಾಕ ನಿನ್ನ. ನಿನ್ನ ಎತ್ತಿಗೆ ಬೆಂಕಿ ಕ ನ್ಯಾಯವಾಗಿ ಬುದ್ಧಿ ಕಲಿ ನ್ಯಾಯವಾಗಿ. ದೇವರು ಎತ್ತಗರೆಯ ಒಂದು ಒಳ್ಳೆ ಗುಣ ಇದ್ರೆ, ಒಂದು ಒಳ್ಳೇದು ಬಯಸರು ಒಬ್ರಿಗೆ ಎಲ್ಲಾರು ಒಂಚೂರು ಅನ್ನನಾರು ಸಿಗ್ತದೆ. ಆ ಅನ್ನ ಅನ್ನನೂ ಸಿಗ್ದಂಗೆ ಮೊಂಟಿನಂಗೆ ಆಗ್ಬಿಟ್ಟದು. ನ್ಯಾಯವಾಗಿ ಬುದ್ಧಿ ಕಲಿ. ನನ್ನ ಮಗಳ ಸುದ್ದಿಗೆ ಹೋಗಿದ್ನಂತೆ. ನನ್ನ ಮಗಳ ಸುದ್ದಿಗೆ ನನ್ನ ಮಗಳು ಇವನೇ ಅದೇ ಮೇಲಿದ್ಲು, ಇವಳು ಬದಿ ಮೇಲಿದ್ಲು. ಅಪ್ರೂಪದಾಗ ನನ್ನ ಮಗ ಬಂದ್ರೆ ನನ್ನ ಮಗಿಗೆ ಹಿಂಗೆ ಮಾತಾಡಿಯ ನೀನು? ಆ ಕಳಿಸ್ತೀನಿ ಸುಮ್ಕೆ ಕರ್ಕೊಂಡೋಗ್ಬಿಟ್ಟು ಬರ್ತೀನಿ. ಇನ್ನೊಂದು ದಿವಸ ನನ್ನ ಮಗಳ ಸುದ್ದಿ ಏನಾರು ಎತ್ತು ಆಮೇಲೆ ಹೇಳ್ತೀನಿ ನಿನಗೆ. ಅಲ್ಲ, ಹೆಣ್ಣು ಏನು ಮಾಡೋದು? ಆ ಹೆಣ್ಣು ಹೋಗಿ ಕೇಳಕ್ಕಾಗದ ನಮ್ಮ ಅಪ್ಪನಿಗೆ ಅತ್ತ ಕೊಡು ಇತ್ತ ಕೊಡಿ ಅಂದ್ಬಿಟ್ಟು ಎಲ್ಲಾರು 6 ತಾಸ 3 ತಾಸ ನೀನು ಮಾಡಬೇಕು. ಅಯ್ಯೋ ನನ್ನ ಮಗಳು ಚೆನ್ನಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟು ನೀನು ತಗೊಂಡೋಗಿ ಕೊಡಬೇಕು ಹೊರ್ತು ಅವ್ರ ಕೈ ಕೇಳಲ್ಲ ನೀನು. ನಿನ್ನ ನಾಚಿಕೆ ಮಾನ ಮರುವುದೇನದಿಲ್ವ ನಿನಗೆ? ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಹೋಗು. ನೀನು ನಂಟುಸ್ತಾನ ಮಾಡ್ತೀಯ ಕತೆ ನಂಟುಸ್ತಾನವ. ಅಕ್ಕನ ಮನೆಗೆ ಮಗಳು ಕೊಟ್ಬಿಟ್ಟು ಅಕ್ಕನ ಕೊಟ್ಟು ಆಡಿ ಚೋಡಿ ಅಂತ ನಿಂತ್ಕತೀಯೇ. ನನ್ನ ಮಗಳಿಗೆ ಏನಪ್ಪ ಅಂದರು ಏನಪ್ಪ ಬಿಟ್ಟರು, ಅಯ್ಯೋ ನನ್ನ ಮಗಳ ಪರಿಸ್ಥಿತಿ ಏನು, ನಾವೀಗ ಹಿಂಗೆ ಮಾತಾಡ್ಬಿಡ್ತೀವಿ.
ನಮ್ಮ ಹೆಂಗೆ ಏನು ಅನ್ಕೊಂಡಾರೋ ಏನೋ ಅನ್ನೋದು ಒಂಚೂರಾರ ಜವಾಬ್ದಾರಿ ಇದ್ದದ ನಿನಗೆ? ಜವಾಬ್ದಾರಿ ಇದ್ದದ ಹೇಳು. ತಿರ್ಗಾ ಮಾತಾಡ್ತೀಯಲ್ಲ ನೀನು. ಅಲ್ಲ, ಬೆಣ್ಣ ಬಾಯಿಗೆ ಬಂದಾಗ ಮಾತಾಡಿ ಅಂತೆ. ಹೋಯ್ತೀನಿ ಅಂತ ಫೋನ್ ಮಾಡಿದ್ಲಲ್ಲ ನನ್ನ ಮಗಳು. ಹೋಗ್ಬೇಕಾ ಹೋಗ್ಬೇಕಾ ನನ್ನ ಮಗಳು? ಲೋಪರ್ ನನ್ನ ಮಕ್ಳ ಹೋಗಿ ಅತ್ತಾಗೆ. ನಿಮ್ಮಿಂದ ಆಯ್ಕೆಲಕರ ನಮಗೆ. ನಿಮಗೆ ತಗ ಬೆಂಕಿ ಕಂದರು, ನಿಮ್ಮ ಸಣ್ಣಕ್ಕಿ ಬೈಲ್ ಮುಣ್ಣಾಕಂದರು. ಏನು ಅನ್ಕೊಬಿಟ್ಟಿದೀಯ ನೀನು? ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು? ನಿನ್ನ ಸಣ್ಣಕ್ಕಿ ಬೈಲ್ ಮುಣ್ಣಾಕ, ಥೂ ನಿನ್ ಜನ್ಮಕ್ಕೆ.
ಇದೊಳ್ಳೆ ಸರಿ ಆಯ್ತಪ್ಪ ಇವಳ್ದು. ಈಗ ಏನಂದೆ ನಾನು? ಏನಂದೆ ಅವ್ರಿಗೆ? ಅವರು ಬುದ್ಧಿವಂತರು ಕಣ್ಣೆ, ಅವರು ಬುದ್ಧಿವಂತರು ನೋಡು. ನಾಗಕ್ಕನ ಮನೆ ಮನೆ ಎಂತೆ ಮನೆ ಕಟ್ಸ್ಕೊಂಡಿದಾರು, ಕಟ್ಟಿಸ್ಕೊಳ್ಳಾಕು. ನನಗೇನು ಏನಾರು ಮಾಡ್ಕೊಳ್ಳಿ, ನಾನೇನು ಅವಳು ಒಳ್ಳೇದು ಕೇಳಿದ್ದು, ನಾನೇನು ಕೆಟ್ಟದಾಗ್ಲಿ ಅಂತ ಹೇಳಿಲ್ಲ. ಹುಸಿ ತಿಳುವಳಿಕೆ ಇರಲಿ ಅಂತ ಹೇಳ್ಕೊಟ್ಟೆ. ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗದು? ಬೇಡ ಬಿಡು, ಅದಕ್ಕೇನಂತೆ. ಅಯ್ಯೋ ಅದೇನು ಅಂತಿದ್ರು ಅಂತ ಹಂಗೆ ಆಯಿತು ಕತೆ. ಬೇಡ ಬಿಡಮಿ, ಬೇಡ ಬಿಡು. ನಾನು ಹೇಳಿದ್ದು ಅವಳು ಒಳ್ಳೇದಕ್ಕೆ ಹೇಳಿದ್ದು, ಕೆಟ್ಟದ್ಕಲ್ಲ. ತಿರ್ಗಾ ಮಾತಾಡ್ತಾಳೆ ಮಾತಾ.
ಏನು ಮಾತಾಡೋರು, ಏನು ಮಾತಾಡೋರು ಅಂತ ಮಾತಾಡೋದು ಏನಿದದು ಹೇಳು.
ನಾನು ಏನು ಅನ್ನಿಲ್ಲ ಕತೆ, ಹೋಗು ಸುಮ್ಮನೆ. ಒಳ್ಳೆ ಬೊಗಳು ಬೇಡ. ಅವಳು ಮಾತು ಕಟ್ಕೊಂಡು ನೋಡು, ಒಂದೇಗಳು ಜಗಳ ಹೆಂಗೆ ತಂದಾಕ್ಬಿಟ್ಲ ಉನ್ಗೂ ಅಪ್ಪನಿಗೂ ಅಂತ. ಇಂಥ ಮಕ್ಳು ಹುಟ್ಟಬೇಕು.
ಅಯ್ಯೋ ಅಯ್ಯೋ, ನನ್ನ ಮಗಳಂಗಲ್ಲ ಕಣಪ್ಪ, ನಿನ್ನಂಗೆ ಹುಟ್ಟಬೇಕಾಗಿತ್ತು. ನಿನ್ನಗೆ ಹೊಟ್ಟೆ ಒಬ್ಬರು ನೋಡಿ ಬದುಕೋದು ನೋಡಿ ಬಾಳೋದು ನೋಡಿ ಹೊಟ್ಟೆ ಉರಿ ಮಾಡ್ಕೊಂಡು ನೀನು ಆಡ್ತೀಯ. ನೀನು ನಿನ್ನಂಗೆ ಆಡ್ಬೇಕಾಗಿತ್ತು ಅಲ್ವಾ? ನಾನು ನಮ್ಮಂಗೆಲ್ಲ ನನ್ನ ಮಗಳಂಗೆಲ್ಲ ಇರ್ಬೇಕಾಗಿತ್ತು, ನಿನ್ನಂಗೆ ಇರಬೇಕಾಗಿತ್ತು. ನಿನ್ನಂಗೆ ನಿನ್ನಂಗೆ ನೀನು ಭಾಳ ಚೆನ್ನಾಗಿದ್ದೀಯಲ್ಲ ನೀನು. ನೀನು ಭಾಳ ಹೊಟ್ಟೆ ಉರಿ ಪಡ್ದಂಗೆ ಜನಗಳನ್ನ ಬೇಕು ಮಾಡ್ಕೊಂಡಿದ್ದೀಯಲ್ಲ. ಸತ್ರು ಒಬ್ರು ಬೇಕು, ಇದ್ರು ಒಬ್ರು ಬೇಕು, ಅರ್ಥ ಮಾಡ್ಕೊ ನೀನು. ಹುಷಾರು. ಇನ್ನೊಂದ್ಸತಿ ನನ್ನ ಮಗಳಿಗೆ ಏನಾರೇ ಅನ್ಗಿದೀಯ ನೀನು ಅದು ಇದು ಅನ್ಕೊಂಡು ಎಲ್ಲಾರೇ ಮಾಡ್ಬೇಕಾದ ನೀನು ಕಣ್ಮರೆಯ, ನೀನು ಮಾಡಬೇಕು. ಅದು ಬಿಟ್ಟು ಅವರೇ ಅವ್ರನ್ನೇ ಮಾಡು ಮಾಡು ಅಂದಾರ ಗಣ್ಣೋರೇ. ಏನೋ ಖರ್ಚಾಕ ಮದುವೆ ಮಾಡ್ಕೊಂಡಾರ ಇವತ್ತಿನ ಕಾಲದಲ್ಲಿ. ಅಯ್ಯೋ, ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟು ಅತ್ತೆ ಮಾವ ಗಂಡಿರೆಲ್ಲ ಹೊಟ್ಟೆ ಉಸು ಮಟೆ ಕಟ್ತಾರೆ. ಅಂಥದ್ರಲ್ಲಿ ಅವ್ರು ಅಷ್ಟು ಚೆನ್ನಾಗಿ ನೋಡ್ಕೊಂಡಾರ, ತನ್ನ ಖರ್ಚಾಕೊಂಡು ಮಾಡ್ಕೊಂಡು ಹೋದ್ರುವೆ ಒಂದು ಮಾತಂದನೇ ಅಷ್ಟು ಚೆನ್ನಾಗಿ ನೋಡ್ಕೊಂಡಾರ ನನ್ನ ಮಗಳನ್ನ ಅನ್ಕೊಂಡು ಖುಷಿ ಪಡ್ದಾನೆ ಬಿಟ್ಟು ನಿನಗೆ ಬೇರೆ ಅಲ್ಲಿ ಮಾಡ್ಬೇಕಾಗಿತ್ತ? ತಗೊಬಂದು ಲಕ್ಷ ಕಟ್ಲೆ ದುಡ್ಡು ತಂದು ಕೊಟ್ಟಿರ್ ನಿನ್ನ ಕೈಗೆ, ನೀನು ಚೆನ್ನಾಗಿರುವೆ ಆಗ ಅಲ್ವಾ? ಹಾಸ್ಕಿದಷ್ಟು ಕಾಲು ಚಾಚೋದು ಅವ್ರ ಅತ್ತೆ ಮನೆಗೆ ಬೇಕಾಗತ್ತೆ, ಅದು ಮಾಡ್ಕೊಡ್ತಾನೆ. ನಾವು ಸಂಪಾದನೆ ಮಾಡ್ತಾನೆ, ಅವ್ನು ಮಾಡ್ತಾನೆ. ನಿನಗೆ ಯಾಕೆ ಮುಳ್ಕಟ? ಅವ್ರ ಅತ್ತೆ ಮನೆ ಬದುಕ್ಲಿ ಬಾಳ್ಲಿ ಅಂತ ಮನೆ ಕಟ್ಸ್ಕೊಟ್ಟಾನೆ, ಇರ್ಲಿ ಬಿಡು. ಮನೆ ತಿತ್ತಿಲ್ಲ ಪಾಪ ಅಕ್ಕನಿಗೆ. ಅವ ಅಕ್ಕರು ಎಷ್ಟು ಅನ್ವಾಸತ್ತಿದ್ರು ಅಂತ ನಾನು ನೋಡ್ತಿದ್ದೆ. ಸರಿ ಸಾಮಾನ್ರು ನೆರೆಯಲ್ಲಿ ಚೆನ್ನಾಗಿ ಬದುಕಿದ್ರೆ ಖುಷಿ ಪಡ್ಬೇಕು ಹೊರ್ತು ಹೊಟ್ಟೆ ಉರಿ ಪಟ್ಕೊಂಡು ಸಾಯ್ಬೇಡ್ದು ನಿನ್ನಂಗೆ. ಕರ್ಬಲಾಗಿರತ್ತಾನೆ ಪಾಪ. ಅಕ್ಕ ಆ ಪಾಟಿ ಕರೆಯಕ್ಕೆ ಬಂದ್ರು ಗೃಹ ಪ್ರವೇಶಕ್ಕೆ ಹೋಗ್ನಿಲ್ಲ ನೀನು. ನೀನು ಎಂತ ಬುದ್ಧಿ ಕಲ್ತಿದಿ ನೋಡು. ಅವ ಅಕ್ಕ ಎಷ್ಟು ಸತಿ ಬತ್ತು? 10 ಸತಿ ಬತ್ತು. 10 ಸತಿಯ 10 ಸತಿ ಬಂದ್ರುವೆ ಬರ್ನಿವಲ್ಲ ಅನ್ಕೊಂಡು ಊಟ ಗೀಟ ಎಲ್ಲ ಒರ್ಸ್ಲಲ್ಲ, ಇಲ್ಲಿ ಗಂಟ ಬಾಯ ತಂದ್ಕೊಟ್ಲಲ್ಲ. ಅದಾರ ನೀ ಎತ್ಬೇಡ ನಿನಗೆ, ಅದಾರ ನೀ ಎತ್ಬೇಡವ ಹೇಳು. ಪಾಪ ಅಣ್ಣನ ಕರ್ಕ ಬರಿವಾಕ, ಅಣ್ಣನ ಕರ್ಕ ಬರಿವಾಕ ಅನ್ಕೊಂಡು ಪಾಪ ಅಷ್ಟ್ರ ಮಟ್ಟಿಗೆ ಅಷ್ಟೆಲ್ಲ ಇದು ಮಾಡ್ತಾವ ಅಕ್ಕ.
ಅದನ್ನ ಉಳಿಸ್ಕೊಳ್ಳೋದು ನಿಯತ್ ಬೇಡ ಮನ್ಸಂಗೆ. ನಿಯತ್ತವು ನಾಯಿಗಿಂತ ಕಮ್ಮಿ ಕಲ್ತು ಬಿಟ್ಟಿದ್ಯಾ ನೀನು. ನಿಯತ್ತಾಗಿರ್ಲಿ ವಸಿಯ, ನಿಯತ್ತಾಗಿರು ವಸಿಯ.
ಅಯ್ಯೋ ಹೋಗಮ್ಮಿ ಸಾಕು, ಜಾಸ್ತಿ ಮಾತಾಡಬೇಡ ನೀನು. ನಿನ್ನ ಕೂಟ ಏನು ನಾನು ನಿನ್ನ ಕೂಟೇನು ವಾದ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ, ನನ್ನ ಕೂಟ ಮಾತಾಡಬೇಡ ನೀನು. ನಾನೇನು ಅನ್ಬಾರ್ದು ಮಾತಂದಿಲ್ಲ ನಿನಗೆ, ನಿನ್ನ ಮಗಳಿಗೆ. ಓ ಇದೊಳ್ಳೆ ಸರಿ ಆಯ್ತಪ್ಪ. ಅಲ್ಲ ನಾನೇನು ಅನ್ಬಾರ್ದು ಮಾತಂದೆ? ಓ ದಡ್ಡ ಬಿದ್ದೋಗ್ಬಿಡಕ ನಮ್ಮ ಬುದ್ಧಿವಂತೆಯಾಗಿ ಬಂದಿದ್ದು. ಅವಳೆ ಹೆಂಗೆ ಮಾಡ್ಕೊತಿದ್ದಾಳು ಕವಿತಾ, ಗಂಡಂಗೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಅಪ್ಪನ ಮನೆ ಹೆಂಗೆ ರೆಡಿ ಮಾಡ್ಸಿದ್ಲು ನಿನ್ನ ಮಗಳು ಅವಳೆ. ಇವಳು ತಾವೇನಿಲ್ಲ ಮೂಗುನ ಮುಸ್ರನ್ನ ಊಟಕ್ಕಿಲ್ಲ, ಬೇಕಾದ್ರೆ ಅವ್ರು ಕೊಟ್ರು ಇವಳೇ ಬೇಡ ಕೊಡಬೇಡಿ ಅಂತಾಳೆ ಅಂತ ಮಗಳು ನಿನ್ನ ಮಗಳು. ಅಯ್ಯ ಏನು ಅವಳಿಂದ ನೀನು ಬೆಳ್ಕರಿತಿದ್ದಿಲ್ಲ ನಮ್ಮ ಮನೆಗೆ ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು.
ರೋಗ ಬಂದಿದ್ದದ ನಿನ್ಗೆ, ನಿನ್ಗೆ ಹೋಗೋ ರೋಗ ಬಂದಿದ್ದ, ಹೊತ್ಕೊಂಡು ಹೋಗೋ ರೋಗ ಬಂದಿದ್ದದ. ಅಪ್ಪ ಅದು ನೀನ್ ಮಾಡ್ಬೇಕು, ಹೆಣ್ಣು ಮಾಡ್ಬೇಕು. ಏನ್ ಕೆಲ್ಸಕ್ಕೆ ಸೇರ್ಸಿದ್ಯಾ, ಓದಿಸಿದ್ಯಾ, ಇಂಜಿನಿಯರ್ ಓದಿಸಿದ್ಯಾ? ಸಂಬಳ ಬಂದದ ನನ್ನ ಮಗಳಿಗೆ? ಸಂಬಳ ಬರ್ತದಲ್ಲ ಕೊಡ್ದಾನೆ ಅವಳಲ್ಲ ನಂಗಿದ್ದದ. ಅವಳೇ ಒಬ್ರು ಕೈ ಕೆಳಗವಳೆ. ಅದ್ರಲ್ಲಿ ಅರ್ಥ ಮಾಡ್ಕೊಳಕ್ ಸಕ್ತಿಲ್ವಾ ನಿಂಗೆ? ದೇವರು ಶಕ್ತಿ ಕೊಟ್ಟಿಲ್ವಾ? ತಿರ್ಗಾ ನನ್ನ ಮಗಳನ್ನ ಯಾಕೆ ನಿಷ್ಠುರವಾಗಿ ಮಾತಾಡಿಯ ನೀನು? ಅವೆಣ್ಣು ಬರೋದೇ ತಪ್ಪ ಮನೆಗೆ ಬಂದಾಳಿ. ಇನ್ನೊಂದ್ಸತಿ ಹಿಂಗೆ ಹೊಟ್ಟೆ ಉರ್ಸಿದ್ರೆ, ಹಿಂಗೆ ಮಾತಾಡಿದ್ರೆ ನೀನು ಇನ್ನೊಂದ್ಸತಿ ಬರಕ್ ಮನ್ಸ್ಬೋದದ? ಅಪ್ರೂಪದಾಗ ನನ್ನ ಮಗಳು ಬಂದವಳೆ, ಏನು ಬೇಕವ, ಏನು ತಿಂದಿಯ, ಏನು ಉಂಡಿಯವ ಅಂತವ ಆಸೆ ಮಾಡ್ಕೊಂಡು ಒಳ್ಳೇದು ಕೆಟ್ಟದ್ದು ಮಾಡಿಕ್ತಾನೆ ಬಿಟ್ಟು ಬೊಗಳ್ತಾ ಕುಂತಿದ್ದೆ. ಬೊಗಳ್ತವ ಓದ್ಕೊ ಬರ್ಬೇಕಾಗಿತ್ತು ಕಂತ ಕಂತ ನೋಟ. ಆಗ ನನ್ನ ಮಗಳು ಬಂದ್ಲಂತ ಓಡಾಡುವೇನೋ ಅಲ್ವಾ? ನಾಚಿಕೆ ಮಾನ ಮರುವುದಿಲ್ದಾನೆ ಹೋಗು, ಉದ್ಧಾರ ಆದ್ಯಾ ನೀನು, ಉದ್ಧಾರ ಆದ್ಯಾ ನೀನು, ಹೋಗು ಹೋಗು.
ಹೋಗಮ್ಮಿ ಹೋಗಮ್ಮಿ, ಯಾರನ್ನೂ ಹಚ್ಕೊಂಡೆ ನಾವೇನು ಜೀವನ ಮಾಡ್ತಿಲ್ಲ ಕತೆ. ಅದೇನೋ ಅಂತಿದ್ರಂತಂಗೆ ಆಯಿತು ಕತೆ. ನಿನ್ನ ಬೆಂಕಿಕ ಯಾವ ಬಡ್ಯಾಕ್ಳು ಹಚ್ಕೊಂಡೇನಿಲ್ಲ ಕತೆ. ಹೋಗು ನಾವಿಲ್ಲಿ ಯಾವ ಬಡ್ಯಾಕ್ಳು ಎಲ್ಲರೂ ಅಷ್ಟೇ ಕಣ, ಅವ್ರವ್ರ ಮೂಗ್ನ್ಯಾರ್ಕೆ ಅವ್ರವ್ರು ಇರ್ತಾರೆ ಕತೆ. ಯಾವ ಮಕ್ಕಳು ಐಕ್ಲ ಇಕ್ಳು ಐಕ್ಲ ಯಾರು ಐಕ್ಲ ಕತೆ. ಮಕ್ಕಳು ಮಕ್ಕಳು ಆ ಬಡ್ಡಿದ ನೋಡ್ರೆ ಅವನು ಒಂದು ಊರಲ್ಲಿ ಇತ್ಕೊಂಡು ತಿರುಗಿ ನೋಡಕ್ಕಿಲ್ಲ, ಇವು ನೋಡೋದು ಇವು ಹಿಂಗಾಡ್ತವೆ.
ಅವ್ರು ಮಾಡಿದ ಅದಕ್ಕೆ ನೀನೇನು ಮಾಡ್ಸಕ್ಕಾಗಿದಿ? ನೀನೇನು ಮಾಡಿದ್ಯಪ್ಪ? ಅವ್ರ ಸುದ್ದಿ ಎಲ್ಲ ಯಾಕೆ ಈಗ? ಬಾಯಿ ಮುಚ್ಕೊಂಡು ಇರೋದ್ ಕಲಿ. ಇವತ್ತಿಗೆ ಕೊನೆ. ನನ್ನ ಮಗಳು ಬಂದ್ರೆ ಉಸ್ರ ಬಿಡಂಗಿಲ್ಲ ನೀನು.
ಅಯ್ಯೋ ಮಾತಾಡಕ್ಕೆಲ್ಲ ಹೋಗವ ನಿನ್ನ ಮಗಳು ಕುಟೆ, ನೀನೇ ಮಾತಾಡುವಂತೆ.
ಥು, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ನೀನು ಒಬ್ಬ ಅಪ್ಪ ಅನ್ಬೇಕು ನಿನ್ನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.